ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಸಾಗರ ಹಾಗೂ ಒಳನಾಡು ಮೀನುಗಾರಿಕೆ ಯಶಸ್ವಿಯಾಗಿ ನಡೆಯುತ್ತಿದೆ. ಈ ಯೋಜನೆಯಡಿಯಲ್ಲಿ ಮೀನುಗಾರಿಕೆ ಚಟುವಟಿಕೆಗಳಿಗೆ ಸಹಾಯಧನ ನೀಡಲಾಗುತ್ತದೆ. ಸಾಮಾನ್ಯ ವರ್ಗದವರಿಗೆ ಶೇಕಡ ನಲವತ್ತರಷ್ಟು ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಮಹಿಳೆಯರಿಗೆ ಶೇಕಡ ಅರವತ್ತರಷ್ಟು ಸಹಾಯಧನ ಲಭ್ಯವಿದೆ. ಜಿಲ್ಲೆಯಲ್ಲಿ ಮೀನು ಉತ್ಪಾದನೆಯನ್ನು ಹೆಚ್ಚಿಸುವುದರ ಜೊತೆಗೆ ಮೀನುಗಾರರ ಆದಾಯವನ್ನು ದ್ವಿಗುಣಗೊಳಿಸುವುದು, ಮೀನುಗಾರಿಕೆ ಮೂಲ ಸೌಕರ್ಯದಲ್ಲಿನ ಅಂತರವನ್ನು ಕಡಿಮೆ ಮಾಡಲು ಹೊಸ ತಂತ್ರಜ್ಞಾನಗಳನ್ನು ಪರಿಚಯಿಸಲಾಗುತ್ತಿದೆ. ಫಲಾನುಭವಿ ಯೋಗೇಶ ಕರ್ಕೆರ, ತಾವು ಕಳೆದ ಮೂವತ್ತು ವರ್ಷಗಳಿಂದ ಐಸ್ ಪ್ಲಾಂಟ್ ಉದ್ಯಮ ನಡೆಸುತ್ತಾ ಬಂದಿದ್ದೇವೆ. ತಮಗೆ ಪಿಎಂ ಮತ್ಸ್ಯ ಸಂಪದ ಯೋಜನೆಯಡಿ ಇಪ್ಪತ್ತು ಲಕ್ಷ ದೊರೆತಿದ್ದು, ತಮ್ಮ ಉದ್ಯಮವನ್ನು ವಿಸ್ತರಿಸಲು ಬಹಳಷ್ಟು ಪ್ರಯೋಜನಕಾರಿಯಾಗಿದೆ ಎಂದರು.
ಹತ್ತು ಫ್ಯಾಮಿಲಿಯವರಿಗೆ ಇಲ್ಲಿ ಜೀವನ ಹೋಗ್ತಾ ಉಂಟು. ಆದರೆ ಎಲ್ಲ ಎಲ್ಲ ರೀತಿಯಲ್ಲಿ ಎಲ್ಲರಿಗೂ ಒಳ್ಳೆ ಒಳ್ಳೆ ಅನುಕೂಲ ಆಗ್ತಾ ಇದೆ. ಹೀಗೇನೆ ಒಳ್ಳೆ ಒಳ್ಳೆ ಇದು ಒಂದು ಒಂದು ಉದ್ಯಮ ಅಂತ ನಾನು ನಾನು ಹೇಳ್ತೇನೆ.
ಮತ್ತೋರ್ವ ಫಲಾನುಭವಿ ಚೇತನ್ ಕರ್ಕೆರ ಬಂಗ್ರೆ, ಮೀನುಗಾರರ ಆರ್ಥಿಕ ಮತ್ತು ಮೂಲಸೌಕರ್ಯ ಸುಧಾರಣೆಗೆ ಒತ್ತು ನೀಡಲಾಗಿದ್ದು, ಮೀನು ಉತ್ಪಾದನೆಯನ್ನು ಮಾರುಕಟ್ಟೆಗೆ ತಲುಪಿಸಲು ಶಿಥಿಲೀಕರಣ ವಾಹನಗಳ ವ್ಯವಸ್ಥೆ ಕೂಡ ಇದೆ ಎಂದರು.
ಜಿಲ್ಲಾ ಪಂಚಾಯತಿಯಿಂದ ಹೀಗೆ ಒಂದು ವಿಷಯ ಬಂತು, ಗಾಡಿಗೆ ನೀವು ಅಪ್ಲೈ ಮಾಡ್ಬೋದು ಅಂತ. ಹಾಗೆ ಬಂದು ನಾವು ಇಲ್ಲಿ ಆಫೀಸರ್ ಹತ್ರ ಬಂದು ಮೀಟ್ ಆದ್ವಿ. ನಮಗೆ ಅವರು ಕರೆಕ್ಟಾದ ಮಾಹಿತಿಯನ್ನು ಕೊಟ್ಟರು. ಮಾಹಿತಿ ಕೊಟ್ಟು ನಾವು ಅದರ ನಂತರ ಸ್ಟೆಪ್ ಬೈ ಸ್ಟೆಪ್ ಮುಂದೆ ಹೋಗ್ತಾ ಹೋದ್ವಿ.
ಮೀನುಗಾರಿಕೆ ಇಲಾಖೆಯ ಉಪನಿರ್ದೇಶಕ ಸಿದ್ದಯ್ಯ, ಜಿಲ್ಲೆಯಲ್ಲಿ ಐದು ವರ್ಷದಲ್ಲಿ ಮೂವತ್ತು ಕೋಟಿ ಸಾಲ ನೀಡಲಾಗಿದ್ದು, ಒಂದು ಸಾವಿರದ ಆರುನೂರು ಫಲಾನುಭವಿಗಳು ಈ ಯೋಜನೆಯ ಪ್ರಯೋಜನ ಪಡೆದಿದ್ದಾರೆ ಎಂದು ಮಾಹಿತಿ ನೀಡಿದರು.
ಸುಮಾರು ಸಾವಿರದ ಆರುನೂರು ಫಲಾನುಭವಿಗಳು ರಾಜ್ಯ ಸರ್ಕಾರದಿಂದ ಸಾವಿರದ ಐನೂರು ಮತ್ತು ಕೇಂದ್ರ ಸರ್ಕಾರದಿಂದ ಸಾವಿರದ ಐನೂರು, ಒಟ್ಟು ಮೂರು ಸಾವಿರ ರೂಗಳ ಸೌಲಭ್ಯವನ್ನು ನೀಡಲಾಗಿದೆ.